ಏ ಸಿದ್ದರಾಮಯ್ಯ, ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡಿ ಪ್ರಜ್ಞೆ ಇಟ್ಕೊಂಡು ಮಾತಾಡಲೇ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಬಗ್ಗೆ ಮಾತಾಡ್ಬೇಕಾದ್ರೆ, ಒಬ್ಬ ಸ್ವತಂತ್ರ ಹೋರಾಟಗಾರರಿಗೆ ಪ್ರೇರಣೆಯಾಗಿ ಉರ್ದುಂಬಿಸ್ತಿದ್ದಂತ ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಏನಾದ್ರೂ ಅರಿಬಿಟ್ರೆ ಆ ನಾಲ್ಗೆ ಮೇಲೆ ನಮ್ಮ ಎಕ್ಕಡ ಹಾಕ್ಬೇಕಾಗುತ್ತೆ. ಎಚ್ಚರದಿಂದ ಮಾತಾಡು. ಏಯ್, ಭಾರತ ರತ್ನನ ನಿನ್ನನ್ ಕೇಳ್ಕೊಡ್ಬೇಕಣ, ಯಾವ ಬಡ್ಡಿ ಮಗ ಅಂತ ಹೇಳಿ ನಿನ್ನನ್ ಕೇಳ್ಕೊಡ್ಬೇಕಲೇ. ವೀರ ಸಾವರ್ಕರ್ಗೆ ಭಾರತ ರತ್ನ ಕೊಡಬಾರ್ದು, ಅವ್ನ್ ಕಲೆ ಕೊಲೆಗಾರ ಅಂತ ಹೇಳ್ತೀಯ ಲೇ. ನೀನೊಬ್ಬ ಅಂಬೇಡ್ಕರ್ ಅನುಯಾಯಿ ಏನೋ? ಏಯ್, ಗಾಂಧಿ ಹತ್ಯೆಗೂ ವೀರ ಸಾವರ್ಕರ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಸರ್ವೋಚ್ಚ ನ್ಯಾಯಾಲಯನೇ ಹೇಳಿದೆ ಕಣಲೇ. ಇನ್ನು ನಿಮ್ಮವ್ವ ತಗೊಂಡವಳೆ ನೋಡು ಭಾರತ ರತ್ನನ, ನಿಮ್ಮವ್ವ ಇಂದಿರಾ ಗಾಂಧಿ ತಗೊಂಡವಳಲ್ಲ, ಹೋಗಿಸ್ಕೊಬ. ಸುಪ್ರೀಂ ಕೋರ್ಟೇ ಹೇಳೈತೆ ಕಣಲೇ, ನೀನು ಮೋಸ ಮಾಡಿ ಎಲೆಕ್ಷನ್ ಗೆದ್ದಿದೀಯಾ ಅಂತ ಹೇಳಿ ಇಂದಿರಾ ಗಾಂಧಿಗೆ. ಜೈಲಲ್ಲಿ ಇದ್ ಬಂದವಳವಳು. ನೀವು ಬರ್ದ ಸಂವಿಧಾನದಲ್ಲಿ, ಅಂಬೇಡ್ಕರ್ ಬರ್ದ ಸಂವಿಧಾನದ ಒಳಗಡೆ ಜೈಲಲ್ಲಿ ಇದ್ ಬಂದವಳು ಅವಳು ಹೇಳು ಭಾರತ ರತ್ನ ಯಾಕೆ ತಗೊಂಡೆ ಅಂತ. ಯಾಕೆ ನಿನಗೆ ಗಂಡು ಸ್ಥಾನ ಇಲ್ವಾ ಕೇಳೋಕದನ್ನ? ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ತನ್ನ ಪ್ರಾಣವನ್ನು ಕೊಟ್ಟವ್ರಿಗೆ ಕಣ ಕೊಡ್ಬೇಕಾಗಿರೋದು ಭಾರತ ರತ್ನನ, ದೇಶನ ಕೊಳ್ಳೆ ಹೊಡೆದು ನಿಮ್ಮಂತ ಕಮ್ಯುನಿಸ್ಟ್ಗಳಿಗಲ್ಲ. ಸುಮ್ಮನೆ ನಮ್ಮನ್ ಕೆರಳಿಸ್ತೀರಾ? ಇನ್ನೇನ್ರಲ್ಲ ಬೇಕು ನಿಮಗೆ? ಸಂವಿಧಾನ ಐತೆ, ನ್ಯಾಯಾಂಗ ಐತೆ, ಪ್ರಜಾಪ್ರಭುತ್ವ ಐತೆ, ಬದುಕಕ್ ಚೆನ್ನಾಗಿ ಒಳ್ಳೊಳ್ಳೆ ಇಟ್ಟಿಟ್ಟು ದುಡ್ಡು ಮಾಡ್ಕೊಂಡಿದ್ದೀರಾ. ಯಾಕ್ರೋ ಮಾತಾಡ್ತೀರಾ ಸ್ವತಂತ್ರ ಹೋರಾಟಗಾರರ ಬಗ್ಗೆ ನೀವು? ಏನ್ ಯೋಗ್ಯತೆ ಇದೆ ಅಂತ ಮಾತಾಡ್ತೀರಾ ನೀವು ಸ್ವತಂತ್ರ ಹೋರಾಟಗಾರರ ಬಗ್ಗೆ? ಏಯ್, ಅಭಿನವ ಭಾರತ ಅಂತ ಹೇಳಿ ಒಂದು ಸೇನೆಯನ್ನ ಕಟ್ಕೊಂಡು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದಂತ, ಪಿಸ್ತೂಲ್ ಹಿಡಿದು ಹೋರಾಟ ಮಾಡಿದಂತ ಮೊದಲ ವ್ಯಕ್ತಿ ನಮ್ಮ ಸಾವರ್ಕರ್ ಕಣೋ. ಆ ಗಾಂಧೀಜಿಗಿಂತ ಹದಿನಾಲ್ಕು ವರ್ಷ ಸಣ್ಣವರಾದ್ರೂ ಅವ್ರಿಗಿಂತ ಹದಿನೈದು ವರ್ಷ ಮುಂಚೆನೆ ಪರಕೀಯ ವಸ್ತುಗಳು, ಪರದೇಶದ ವಸ್ತುಗಳನ್ನ ಎತ್ಕೊಬಂದು ಗುಂಡ್ ಒಂದ್ ಕಡೆ ಗುಂಪಾಕಿ ಸುಟ್ಟಾಕ್ದಂತ ವ್ಯಕ್ತಿಗಳು ಕಣೋ ನಮ್ಮ ವೀರ ಸಾವರ್ಕರ್. ಅವ್ರ ಕಾಲೇಜಲ್ಲೇ ಇರ್ಲಿ, ಅವ್ರ ಶಾಲೆಯಲ್ಲೇ ಇರ್ಲಿ, ಅವ್ರು ಎಲ್ಲೇ ಇರ್ಲಿ, ಅಲ್ಲಿ ಸುತ್ತಮುತ್ತ ಇರೋ ಎಲ್ಲ ಭಾರತೀಯರನ್ನು ತನ್ನ ಮಾತಿನ ಮುಖಾಂತರ ತನ್ನ ಮಾತಿನ ಮುಖಾಂತರ ದೇಶ ಪ್ರೇಮನ ಅವರಲ್ಲಿ ಹುಟ್ಟಿಸ್ತಿದ್ದವರು ಕಣೋ ನಮ್ಮ ವೀರ ಸಾವರ್ಕರ್. ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿದೆಯೇನೋ? ನಿನ್ನ ತಾಯಿ ನಿನಗೆ ಎದೆ ಹಾಲು ಕುಡಿಸಿ ತಾನೇ ಬೆಳೆಸಿದ್ದಾಳೆ, ದೇಶ ಪ್ರೇಮ ಇಲ್ವೇನೋ ಕಮ್ಯುನಿಸ್ಟ್ ನನ್ನ ಮಗನೇ? ಏಯ್, ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಯೋಚನೆ ಮಾಡಿ ಮಾತಾಡೋ. ಯಾಕೆ ವೀರ ಸಾವರ್ಕರ್ನ ಅಂಬೇಡ್ಕರ್ ಜೊತೆ, ವೀರ ಸಾವರ್ಕರ್ ಅವರು ಅಂಬೇಡ್ಕರ್ ಜೊತೆ ಸೇರ್ಕೊಂಡು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದ್ರಲ್ಲ, ಆ ಇತಿಹಾಸನ ನೀನ್ ಹೇಳೋದಿಲ್ಲ ಅಲ್ವಾ ಎಲ್ಲೂನು? ಯಾಕೆ ದಲಿತರು ಎಲ್ಲಿ ವೀರ ಸಾವರ್ಕರ್ನ ನಾಯಕ ಅಂತ ಒಪ್ಕೊಂತಾರೋ ಆತ ಒಬ್ಬ ಹಿಂದೂ. ಎಲ್ಲಿ ದಲಿತರು ಬೇರೆ ಜಾತಿಗೆ ಕನ್ವರ್ಟ್ ಆಗಲ್, ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಲ್ವೋ, ಕಮ್ಯುನಿಸ್ಟ್ಗಳು ಕೈ ಸೇರಲ್ವೋ ಅಂತ ಹೇಳಿ ನಿನಗೆ ಆತಂಕ. ನಿನಗೆ ಬೇಕಾಗಿರೋದು ನಿಜವಾಗ್ಲೂ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡೋದಲ್ಲ, ಕಮ್ಯುನಿಸ್ಟ್ಗಳ ಪಕ್ಷ ಪಕ್ಷಕ್ಕೆ, ಕಮ್ಯುನಿಸ್ಟ್ಗಳ ಧರ್ಮಕ್ಕೆ ಮತಾಂತರ ಮಾಡೋದು ನಿನಗೆ ಬೇಕಾಗಿರೋದು.
ಥು, ಏಡಿಗಳು, ಹಿಂಬಾಗ್ಲಿಂದ ಹೋರಾಟ ಮಾಡೋ ನಿನ್ನಂತ ಹೇಡಿಗಳು. ಏಯ್, ಅವನ್ ಯಾವನೋ ಬಂದು ಭಾಷಣ ಮಾಡಿ ಹೇಡಿ ಅಂತ ಕರೆದಂತಲ್ಲ ವೀರ ಸಾವರ್ಕರ್ನ, ಬತ್ತಾಕತ್ತಿದ್ರೆ ಬಂದು ಅದೇ ಮುಂದೆ ನಿಂತ್ಕೊಳ್ಳ ಕೇಳಲ್ಲೇ, ತೋರಿಸ್ತೀವಿ ಯಾರು ಹೇಡಿ ಅಂತ. ನಮ್ಮ ಮುಂದೆ ಇನ್ನೊಂದು ಸಲ ಸ್ವಾತಂತ್ರ್ಯ ಹೋರಾಟಗಾರ ಅವ್ರು ಯಾರೇ ಆಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಬರೀ ಹಿಂದೂ ಧರ್ಮದವರು ಅಂತ ಅಲ್ಲ, ಸ್ವತಂತ್ರ ಹೋರಾಟ ಮಾಡಿರೋರು ಕೇವಲ ಹಿಂದೂ ಧರ್ಮದವರಲ್ಲ, ಮುಸ್ಲಿಂ ಧರ್ಮದವರು ಕೂಡ ಸ್ವತಂತ್ರ ಹೋರಾಟ ಮಾಡಿದ್ದಾರೆ. ಅವ್ರ ಬಗ್ಗೆ ಯಾವನಾದ್ರೂ ಮಾತಾಡಿದ್ರೆ ನನ್ನ ಮಕ್ಳನ್ ನಮ್ಮ ಎಕಡ ಎಕಡ ತಗೊಂಡು ಹೊಡಿಬೇಕಾಯ್ತದೆ. ಏನ್ರಲ್ಲ ಬೇಕು ಇನ್ನು ನಿಮ್ಗೆ? ಸಾಕಾಗಿಲ್ವಾ? ಬೆಳಗ್ಗೆ ಎದ್ರೆ ಜಾತೀಯತೆ ಜಾತೀಯತೆ ಅಂತ ಹೇಳ್ತಾರೆ, ದಿನ ಬೆಳಗಾದ್ರೆ ಬ್ರಾಹ್ಮಣರನ್ನು ಬೈಕೊಂಡು ಕುತ್ಕೊಂಡಿರೋರು ನೀವುಗಳು, ನಾವಲ್ಲ. ಏಯ್, ನಾನು ಬ್ರಾಹ್ಮಣರ ಪರವಾಗಿ ನಿಂತ್ಕೊಂತೀನಿ, ಅದೇನ್ ಕಿತ್ತಾಕೊಂತೆ ಕಿತ್ತಾಕಳಲ್ಲೇ. ಅವ್ರು ಯಾವತ್ತೂ ದಿನ ಬೆಳಗಾದ್ರೆ ನಮ್ ಜಾತಿ ವಿರುದ್ಧ ಮಾತಾಡಲ್ಲ ಕಣ. ನೀವುಗಳು ನೀವುಗಳು ಬೆಳಗಾದ್ರೆ ನಿಂತ್ಕೊಂಡು ಅವ್ರ ಬಗ್ಗೆ ಮಾತಾಡೋದು, ಅವ್ರು ಯಾವತ್ತೂ ನಮ್ ವಿರುದ್ಧ ಮಾತಾಡಿರೋದ್ ನಾನು ನೋಡಿಲ್ಲ. ವೀರ ಸಾವರ್ಕರ್ ಅವರು ಹಿಂದೂ ಧರ್ಮ ಅಂದ್ರೆ ಏನಂತ ಡೆಫಿನೇಷನ್ ಕೊಟ್ಟವ್ರೆ ಗೊತ್ತಾನ? ಸಿಂಧು ನದಿಯಿಂದ ಹಿಡಿದು ಸಾಗರದ ದಡೆವರೆಗೂ ಇರುವಂತ ಪೂಜೆನ ನಮ್ಮದು, ನಾ ಭೂಮಿನ ನಮ್ದು ಅಂತ. ಯಾರು ಸಿಂಧು ನದಿಯ ದಂಡೆಯಿಂದ ಹಿಡಿದು ಸಾಗರದ ದಂಡೆವರೆಗೂ, ಕೆಳಗಡೆ ಇರೋ ಸಾಗರದ ದಂಡೆವರೆಗೂ ಇರುವಂತ ಭೂಮಿನ ನಮ್ಮ ಭೂಮಿ ಅಂತ ಹೇಳಿ, ನಮ್ಮ ಪಿತೃಭೂಮಿ ಅಂತ ಹೇಳಿ ಪೂಜೆ ಮಾಡ್ತಾನೋ ಆತ ನಿಜವಾದ ಹಿಂದೂ ಅಂತ ಹೇಳಿರೋದು. ಹಿಂದೂ ಅಂದ್ರೆ ನೀನಂದ್ರೆ ಹೇಳು ಅಂತ ನೀನ್ ಹೇಳ್ತೀಯಲ್ಲ, ಇವೇನೇನೋ ಪೂಜೆ ಪುನಸ್ಕಾರಗಳು ಅವಲ್ಲ ಹಿಂದೂ ಅಂದ್ರೆ. ಹಿಂದೂ ಧರ್ಮ ಅಂದ್ರೆ, ಹಿಂದೂ ಧರ್ಮ ಅಂತ ಅಂದ್ರೆ ನಮ್ಮ ದೇಶವನ್ನ, ನಮ್ಮ ದೇಶದ ಭೂಮಿಯನ್ನ, ಭಾರತ ಖಂಡವನ್ನ ಪ್ರೀತಿಸುವವನು ಯಾರಿರೋದು ಅವನೇ ಹಿಂದೂ. ಹೌದು, ನಾವ್ ಹಿಂದೂ ಅಂತ ಹೇಳ್ಕೊಳ್ತೀವಿ. ನೀನ್ ಹೇಳೋ ಡೆಫಿನಿಷನ್ ಹಿಂದೂ ಧರ್ಮದ್ದಲ್ಲ, ಅದು ಬ್ರಾಹ್ಮಣ ಧರ್ಮದ್ದು ನೀನ್ ಹೇಳೋದು. ಬ್ರಾಹ್ಮಣರು ಏನೋ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹಿಂದೂ ಧರ್ಮ ಅಂದ್ರೆ ಬ್ರಾಹ್ಮಣರಿಗೊಬ್ರಿಗೆ ಮೀಸಲಾಗಿಲ್ಲ, ಅದು ನನಗೂ ಮೀಸಲಾಗೈತೆ, ನಾನು ಹಿಂದೂನೇ. ವೀರ ಸಾವರ್ಕರ್ ಹಿಂದೂ ಅನ್ನೋ ಒಂದೇ ಒಂದು ಮಾತ್ರಕ್ಕೆ ಏನ್ ಬೇಕೆಲ್ಲ ಮಾತಾಡ್ತೀರಾ, ಇತಿಹಾಸ ತಿರ್ಚಿರ್ತೀರಾ. ನನ್ ಮಕ್ಳಲ್ಲಿ ಯಾವೊಬ್ಬ ಕಮ್ಯುನಿಸ್ಟ್ ಭಾರತದ ಪರವಾಗಿ, ಭಾರತದ ಸ್ವತಂತ್ರದ ಪರವಾಗಿ ಹೋರಾಟ ಮಾಡೋ ತಿಳ್ಸೋ. ಹಾಗೆ ಸ್ವಾತಂತ್ರ್ಯ ಹೋರಾಟ ಮಾಡಿದವ್ರು ಯಾರು ಜಾತಿ ಬಗ್ಗೆ ಮಾತಾಡಿಲ್ಲ ಕಣ. ಜಾತಿ ಬಗ್ಗೆ ಮಾತಾಡಿದವರು ಇನ್ನೊಂದು ಜಾತಿ ದ್ವೇಷಿಸಿದವರು ನಿಮ್ಮ ಕಮ್ಯುನಿಸ್ಟ್ಗಳೇ, ಬೇರೆ ಯಾರು ಅಲ್ಲ, ನೀವುಗಳೇ. ನನ್ನ ಮಗನೇ, ಇನ್ನೊಂದು ಸಲ ಏನಾದ್ರೂ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಕೆಟ್ಟದಾಗಿ ಮಾತಾಡು, ಅವತ್ತೈತೆ ನಿನಗೆ. ಇನ್ನು ಕೆಟ್ಟದಾಗಿ ನಿಮ್ ತಾಯಿ ಬಗ್ಗೆ ಎಲ್ಲ ಬೈದಾಕ್ಬಿಡ್ತೀನಿ. ಅದೇನ್ ಕಿತ್ತಾಕಂತೆ ಕಿತ್ತಾಕೋ. ಏಯ್, ಪ್ರಾಣ ಹೋದ್ರು ಭಯ ಪಡೋದಿಲ್ಲ ಕಣ. ಸ್ವಾತಂತ್ರ್ಯ ಹೋರಾಟಗಾರನ ಎದೆಲ್ ಹಿಡ್ಕೊಂಡು ಪೂಜೆ ಮಾಡ್ತಾ ಇರೋರು ನಾವು.
ವಸಿ ಕೋಪ ಬರ್ತಾ ಇಲ್ಲ. ಏನೋ ದೊಡ್ಡೋರು ಗೌರವ ಕೊಟ್ಟು ಮಾತಾಡೋದು. ಏಯ್, ನಾವು ಎದೆಲಿ ಇಟ್ಕೊಂಡು ಪೂಜೆ ಮಾಡುವಂತ ಸ್ವತಂತ್ರ ಹೋರಾಟಗಾರರನ್ನ ನೀನು ಬೈದ್ರೆ ನಿನಗೆ ಬೆಲೆ ಕೊಟ್ಟು ಮಾತಾಡ್ಬೇಕಾ? ಪ್ರತಿಯೊಬ್ಬ ಭಕ್ತನು ಹಿರಿಯರಿಗೆ ಬೆಲೆ ಕೊಟ್ಟೆ ಕಣ ಮಾತಾಡೋದು. ಆದ್ರೆ ಯಾವನು ಸ್ವಾತಂತ್ರ್ಯ ಹೋರಾಟಗಾರನ ಲೇ, ನಿನ್ಗೆ ವೀರ ಸಾವರ್ಕರ್ ಬಗ್ಗೆ ಇನ್ನೊಂದು ಕತೆ ಗೊತ್ತಾ? ಸಿಪಾಯಿ ದಂಗೆ ಅಂತ ಕರೆದ ನಿಮ್ಮಂತ ಕಮ್ಯುನಿಸ್ಟ್ಗಳ ವಿರುದ್ಧ. ಅದು ಸಿಪಾಯಿ ದಂಗೆ ಅಲ್ಲ, ಅದು ಕೇವಲ ಅಷ್ಟೇ ಇಷ್ಟು ಸಣ್ಣ ಸಣ್ಣ ಕತೆ ಅಲ್ಲ, ಅದು ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಬರ್ದಂತವ್ರು ಕಣ ನಮ್ಮ ವೀರ ಸಾವರ್ಕರ್. ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಬುಕ್ ಬರೆದು ಪ್ರತಿಯೊಬ್ಬ ಸ್ವತಂತ್ರ ಹೋರಾಟಗಾರನ ಎದೆಯಲ್ಲಿ ಕಿಚ್ಚನ್ನ ಹುಟ್ಟಿಸಿದವರು ನಮ್ಮ ಸಾವರ್ಕರ್. ಹಲವಾರು ಬುಕ್ಕುಗಳನ್ನ ಜೈಲಿನಲ್ಲಿ ಕುತ್ಕೊಂಡು ಹಲವಾರು ಹಲವಾರು ಕಾದಂಬರಿಗಳನ್ನ, ಹಲವಾರು ದೇಶದ ತರುಣರಲ್ಲಿ ಉರ್ದುಂಬಿಸುವಂತ ಕವನಗಳನ್ನ, ಕವಿತೆಗಳನ್ನ, ಅವರಿಗೆ ಸ್ವತಂತ್ರ ಬರೀ ಕೇವಲ ಸ್ವತಂತ್ರ ಹೋರಾಟ, ಸ್ವತಂತ್ರ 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 ಅನ್ನೋದನ್ನೇ ಎದೆಲಿಟ್ಕೊಂಡು ಹೋರಾಟ ಮಾಡಿದಂತವ್ರು ನಮ್ಮ ವೀರ ಸಾವರ್ಕರ್. ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಇನ್ನೊಂದು ಸಲ ನ್ಯಾಲ್ಗೆ ಹರಿಬಿಟ್ರೆ ಆ ನ್ಯಾಲ್ಗೆ ಮೇಲೆ ನಾವು ನಾನು ಹರಿಬಿಟ್ಟು ಮಾತಾಡ್ಬೇಕಾಗತ್ತೆ. ನಿನ್ನ ತಾಯಿ ತಂದೆನ, ನಿನ್ನ ಮಕ್ಕಳನ್ನ ಯಾವ ರೀತಿ ಆಚೆಗೆ ಎಳೆದು ಮಾತಾಡ್ಬೇಕು ಅನ್ನೋದು ನನಗೂ ಬರುತ್ತೆ. ನೀನ ನಾನ ನೋಡೋಣ. ಇನ್ನೊಂದು ಸಲ ಏನಾದ್ರೂ ಯಾವನಾರು ಸ್ವತಂತ್ರ ಹೋರಾಟಗಾರರ ಬಗ್ಗೆ ಮಾತಾಡಿದ್ರೆ ಅವ್ರ ತಾಯಿ ತಂದೆ ಮಕ್ಕಳು ಎಲ್ಲರನ್ನೂ ಆಚೆಗೆ ಎಳೆದು ಮಾತಾಡ್ತೀವಿ. ಅದೇನ್ ಕಿತ್ತಾಕಂತಾರ ಕಿತ್ತಾಕಳಿ.